ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ರಸ್ತೆ ಪ್ರಯಾಣಕ್ಕೊಂದು ಸುರಕ್ಷತೆಯ ವೇದಾಂತ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಕುತೂಹಲಕಾರಿಯಾದಂತಹ ಆದರೆ ಅರ್ಥಪೂರ್ಣವಾದಂತಹ ಕೆಲವು ಫಲಕಗಳನ್ನು ನೀವು ರಸ್ತೆಯಲ್ಲಿ ನಡೆದೋ ಅಥವಾ ವಾಹನದಲ್ಲಿ ಹೋಗುವಾಗಲೋ ಗಮನಿಸಿರಬಹುದು. ಅವುಗಳ ಹಿಂದೆ ಒಂದು ವೇದಾಂತದ ಅರ್ಥವೂ ಇದೆ. ಬದುಕಿಗೊಂದು ವೇದಾಂತವಿರುವುದು ಸಹಜ. ಆದರೆ ರಸ್ತೆ ಪ್ರಯಾಣಕ್ಕೂ ವೇದಾಂತವಿದೆಯೇ? ರಸ್ತೆ ಪ್ರಯಾಣ ಸುರಕ್ಷತೆಯ ವೇದಾಂತವನ್ನು ತಿಳಿದುಕೊಳ್ಳುವುದಕ್ಕೆ ರಸ್ತೆಗಳಲ್ಲಿ ಹಾಕಿರುವ ಸೂಚನಾ ಫಲಕಗಳು ಮತ್ತು ರಸ್ತೆ ಸುರಕ್ಷತಾ ಸಪ್ತಾಹದ ಸಮಯದಲ್ಲಿ ಹಾಕುವ ಸೂಚನಾ ಫಲಕಗಳು, ಬ್ಯಾನರ್ಗಳು ಸಾಕು. ಅಂತಹ ಕೆಲವೊಂದು ಫಲಕಗಳ ವಿಷಯಗಳು ಇಲ್ಲಿವೆ. ನೀವು ಬದುಕಬೇಕು, ಇತರರನ್ನು ಬದುಕಲು ಬಿಡಬೇಕು. ಒಮಾನ್ ದೇಶದಲ್ಲಿ ಹಾಕಿದ್ದ ಫಲಕ ಹೀಗಿತ್ತು. ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲಿಸುತ್ತಾ ನೀವು ಬದುಕಬೇಕು ಮತ್ತು ಇತರರನ್ನು, ಅಂದರೆ ಇತರ ವಾಹನಗಳವರನ್ನು, ರಸ್ತೆಯಲ್ಲಿ ಓಡಾಡುವವರನ್ನು ಬದುಕಲು ಬಿಡಬೇಕು ಎಂಬುದು ಅದರ ಅರ್ಥ. ನಾವು ಸಂಚಾರಿ ನಿಯಮಗಳನ್ನು ಪಾಲಿಸದೆ ಅಡ್ಡದಿಡ್ಡಿಯಾಗಿ ವಾಹನವನ್ನು ಓಡಿಸಿದರೆ ನಾವು ಪ್ರಾಣಾಪಾಯಕ್ಕೆ ಒಳಗಾಗುತ್ತೇವೆ, ಇತರರನ್ನು ಪ್ರಾಣಾಪಾಯಕ್ಕೆ ದೂಡುತ್ತೇವೆ ಅಲ್ಲವೇ? ರಸ್ತೆಯಲ್ಲಿನ ಕೆಂಪು ದೀಪವನ್ನು ಗಮನಿಸದವರ ಹೆಸರನ್ನು ಕೆಂಪು ಅಕ್ಷರಗಳಲ್ಲಿ ಬರೆಯಬೇಕಾಗುತ್ತದೆ. ಇಂಗ್ಲೆಂಡಿನಲ್ಲಿದ್ದ ಕುತೂಹಲಕಾರಿ ಫಲಕ ಇದು. ರಸ್ತೆಯಲ್ಲಿ ಸುಗಮ ಸಂಚಾರಕ್ಕಾಗಿ ದೀಪಗಳನ್ನು ಅಳವಡಿಸಿರುತ್ತಾರೆ. ಕೆಂಪು ದೀಪ ಬಂದಾಗ ನಿಲ್ಲಬೇಕು, ಹಳದಿ ದೀಪ ಬಂದಾಗ ಹೊರಡಲು ಸಿದ್ಧರಾಗಬೇಕು ಮತ್ತು ಹಸಿರು ದೀಪ ಬಂದಾಗ ಹೊರಡಬೇಕು ಎಂಬುದು ನಿಯಮ. ಆದರೆ ಆತುರದಲ್ಲಿ ಇರುವವರು ಕೆಂಪು ದೀಪವಿದ್ದಾಗಲೂ ವಾಹನವನ್ನು ನಿಲ್ಲಿಸದೆ ಹಾಗೆಯೇ ಓಡಿಸಿಕೊಂಡು ಹೋದರೆ ಅಪಘಾತಕ್ಕೀಡಾಗಬಹುದು, ಸಾಯಲೂಬಹುದು. ಸತ್ತವರ ಹೆಸರುಗಳನ್ನು ಕೆಂಪು ಮಸಿಯಲ್ಲಿ ಬರೆಯುತ್ತಾರಲ್ಲವೇ? ವಾಹನ ರಿಪೇರಿ ನೋವಿಲ್ಲದ ಕೆಲಸ, ಮನುಷ್ಯರ ರಿಪೇರಿ ನೋವಿನ ಕೆಲಸ. ಅಹಮದಾಬಾದಿನ ಪೊಲೀಸರು ಬರೆಸಿದ್ದ ಫಲಕ ಇದು. ವಾಹನವು ಅಪಘಾತಕ್ಕೀಡಾಗಿ ಪುಡಿ ಪುಡಿಯಾದರೂ ಅದನ್ನು ರಿಪೇರಿ ಮಾಡಿಸಲು ಹಣ ಖರ್ಚಾಗಬಹುದು, ಸಮಯವೂ ಹಿಡಿಸಬಹುದು. ಆದರೆ ನಮಗೇ ಗಾಯವಾದರೆ, ಕೈಕಾಲು ಮುರಿದುಕೊಂಡರೆ ಅದರ ರಿಪೇರಿಗೆ ಹಣ ಖರ್ಚಿನ ಜೊತೆಗೆ ದೈಹಿಕ ನೋವನ್ನು ಅನುಭವಿಸಬೇಕಾಗುತ್ತದೆ ಅಲ್ಲವೇ? ಎಚ್ಚರಿಕೆ! ಇಲ್ಲಿ ರಸ್ತೆ ದಾಟುವವರು ನಿಮ್ಮ ಮಕ್ಕಳೇ ಇರಬಹುದು. ಈ ಫಲಕವು ದಿಲ್ಲಿಯ ಶಾಲಾ ಪ್ರದೇಶವೊಂದರಲ್ಲಿ ಹಾಕಲಾಗಿತ್ತು. ನಾವು ವಾಹನ ಚಲಿಸುವಾಗ ಎಚ್ಚರಿಕೆ ವಹಿಸದಿದ್ದರೆ, ರಸ್ತೆ ದಾಟುವ ಮಕ್ಕಳನ್ನು ಗಮನಿಸದಿದ್ದರೆ ಮುಗ್ಧ ಮಕ್ಕಳು ಅಪಘಾತಕ್ಕೀಡಾಗಬಹುದು. ಆ ಮಕ್ಕಳು ನಮ್ಮ ಮಕ್ಕಳೇ ಆಗಿದ್ದರೆ ಅದನ್ನು ಯೋಚಿಸುವುದು ಕಷ್ಟವಾಗುತ್ತದೆ ಅಲ್ಲವೇ? ಆಸ್ಪತ್ರೆಯಲ್ಲಿ ಕಡಿಮೆ ಜನ ಸಾಯುತ್ತಾರೆ, ರಸ್ತೆಯಲ್ಲಿ ಹೆಚ್ಚು ಜನ ಸಾಯುತ್ತಾರೆ. ಚೆನ್ನೈನಲ್ಲಿ ಹಾಕಿದ್ದ ಫಲಕ ಹೀಗೆ ಬರೆದಿತ್ತು. ಇನ್ನೇನು ಈಗಲೋ ಆಗಲೋ ಎನ್ನುವ ಸ್ಥಿತಿಯಲ್ಲಿ ಇರುವವರು ಅವರು ಕೂಡ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆಯಿಂದ ಬದುಕಿ ಉಳಿಯಬಹುದು, ಸಾಯಬೇಕಾಗಿಲ್ಲ. ಆದರೆ ರಸ್ತೆಯಲ್ಲಿ ನಿರ್ಲಕ್ಷ್ಯದಿಂದ ವಾಹನಗಳನ್ನು ಓಡಿಸಿ ಅಪಘಾತ ಮಾಡಿಕೊಂಡು ಸಾಯುವ ಜನಸಂಖ್ಯೆ ಹೆಚ್ಚು ಎನ್ನುವುದು ಈ ಫಲಕದ ಅರ್ಥವಿರಬೇಕು. ಇದು ಹೈವೇ, ರನ್ವೇ ಅಲ್ಲ. ಬೆಂಗಳೂರಿನ ಸಂಚಾರಿ ಪೊಲೀಸರು ಹಾಕಿದ್ದ ಫಲಕ ಇದು. ವಿಮಾನಗಳು ವೇಗವಾಗಿ ಓಡಿ ಬಂದು ಮೇಲಕ್ಕೆ ಅಂದರೆ ಆಕಾಶಕ್ಕೆ ಏರುವ ರಸ್ತೆಗೆ ರನ್ವೇ ಎನ್ನುತ್ತಾರೆ. ವಾಹನ ಚಾಲಕರು ನಿಯಂತ್ರಿಸಲಾಗದಷ್ಟು ವೇಗದಲ್ಲಿ ಹೈವೇಯಲ್ಲಿ ಬಂದರೆ ಅವರು ಮೇಲಕ್ಕೆ ಹೋಗಿಬಿಡುತ್ತಾರೆ. ಆದರೆ ಇದು ಹೈವೇ ಅಂದರೆ ಹೆದ್ದಾರಿಯೇ ಹೊರತು ರನ್ವೇ ಅಲ್ಲ ಅಲ್ಲವೇ? ಈ ಸೂಚನಾ ಫಲಕಗಳು, ಬ್ಯಾನರುಗಳು ರಸ್ತೆಯ ಸುರಕ್ಷತೆಯ ವೇದಾಂತವನ್ನು ತಿಳಿಸಿಕೊಡುತ್ತದೆ ಅಲ್ಲವೇ? ಅವನ್ನು ಕುತೂಹಲದಿಂದ ಓದಬೇಕು, ಅನುಸರಿಸಲೂ ಬೇಕಲ್ಲವೇ? ಇಲ್ಲದಿದ್ದರೆ ಇತರರು ನಮ್ಮ ಬಗ್ಗೆ ಬದುಕಿನಲ್ಲಿ ಯಾವುದೂ ಶಾಶ್ವತವಲ್ಲ ಎಂಬ ಇತ್ಯಾದಿ ವೇದಾಂತದ ಮಾತುಗಳನ್ನು ಆಡಬೇಕಾಗುತ್ತದೆ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದ.